ಆಕಾಶವಾಣಿ ಹಾಸನ. MCE TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು NBA ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ML, computer science ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳಿಗ್ರೆ, ಡಾಕ್ಟರ್ ಕೆಪಿ ಸಂಸ್ಕೃತಿ ಅವರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ರಸಾಯನಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು. ಇವತ್ತು ಅವರು ತಿಳಿಸುವ ವಿಷಯ ನಿತ್ಯ ಜೀವನದಲ್ಲಿ ರಸಾಯನಶಾಸ್ತ್ರದ ಪಾತ್ರ.
ನಾವು ರಸಾಯನಶಾಸ್ತ್ರವನ್ನು ಎಷ್ಟು ಅವಲಂಬಿಸಿದೀವಿ ಅಂತಂದ್ರೆ, ನಾವು ಎದ್ದ ತಕ್ಷಣ ಹಲ್ಲು ಜೊಲ್ಲು ಬಳಸುವಂತಹ ಟೂತ್ ಬ್ರಷ್ ಆಗಿರಬಹುದು, ಅಥವಾ ನಾವು ಯೂಸ್ ಮಾಡೋ ಸೋಪು, ಶ್ಯಾಂಪು ಎಲ್ಲವೂ ಕೂಡ ರಾಸಾಯನಿಕಗಳೇ ಆಗಿವೆ. ಹಾಗೂ ನೈಸರ್ಗಿಕ ರಾಸಾಯನಿಕಗಳಿಗೆ ಬಂದ್ರೆ ನಾವು ಸೇವಿಸುವಂತಹ ಗಾಳಿ, ನಾವು ಕುಡಿಯುವಂತಹ ನೀರು, ನಾವು ಸೇವಿಸುವಂತಹ ಆಹಾರ ಎಲ್ಲವೂ ಕೂಡ ರಾಸಾಯನಿಕಗಳೇ ಆಗಿವೆ. ಆದರೆ ಅವು ನೈಸರ್ಗಿಕವಾಗಿ ಉತ್ಪತ್ತಿಯಾಗಿರುವಂತಹ ರಾಸಾಯನಿಕಗಳು.
ಎಲ್ಲ ಪದಾರ್ಥಗಳಲ್ಲೂ ರಾಸಾಯನಿಕಗಳಿದಾವೆ ಅಲ್ವಾ?
ಇದಾವೆ ನೈಸರ್ಗಿಕ ಯಾವುದು, ಕೃತಕ ಯಾವುದು ಅಂತ ನಾವು ತಿಳ್ಕೋಬೇಕು.
ನಿಜ ನಿಜ.
ಮೊದಲಿಗೆ ನಾವು ಎಲ್ಲಿಂದ ಶುರು ಮಾಡಬಹುದು? ರಸಾಯನಶಾಸ್ತ್ರವನ್ನ ನಾವು ಪ್ರಯೋಗಾಲಯದಲ್ಲೇ ನೋಡ್ಬೇಕು ಅಂತ ಏನಿಲ್ಲ. ನಮ್ಮ ಮನೆಯಲ್ಲೇ ನಮ್ಮ ತಾಯಿರು ಅಥವಾ ನಾವುಗಳೇ ಬಳಸುವಂತಹ ಇಡ್ಲಿ ಹಿಟ್ಟು, ದೋಸೆ ಸಂಪಳ ಅದು ಹೇಗಾಗತ್ತೆ ಅಂತ ಒಂದು ಕುತೂಹಲ ಇರ್ಬೋದು.
ಹಾ ಹಾ ಹ್ಮ್
ನಾವು ಯಾಕೆ ಅದನ್ನ ಒಂದಷ್ಟು ಗಂಟೆಗಳ ಕಾಲ ಇಟ್ಟು ನಂತರ ಬಳಸ್ತೀವಿ, ಅಲ್ಲಿ ಏನ್ ಪ್ರಕ್ರಿಯೆ ಆಗತ್ತೆ, ಅದನ್ನ ಹಿಟ್ಟು ಹುದುಗುವಿಕೆ, ನಮ್ಮ ಸೈಂಟಿಫಿಕ್ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಫರ್ಮೆಂಟೇಶನ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಏನು ಪ್ರೋಸೆಸ್ ಆಗತ್ತೆ, ನಮ್ಮ ಅಕ್ಕಿನಲ್ಲಿರುವಂತಹ ಸ್ಟಾರ್ಚ್ ಅಂಶ, ಸಕ್ಕರೆ ಅಂಶನ ಬ್ಯಾಕ್ಟೀರಿಯಾಗಳು ಆಸಿಡ್ ಆಗಿ ಪರಿವರ್ತನೆಗೊಳಿಸುತ್ತೆ, ಲ್ಯಾಕ್ಟಿಕ್ ಆಸಿಡ್ ಆಗಿ. ಆಹಾರದಲ್ಲಿರುವಂತಹ ಅಥವಾ ಅಕ್ಕಿಲಿರುವಂತಹ ಸ್ಟಾರ್ಚ್ ಅಂಶವು ಲ್ಯಾಕ್ಟಿಕ್ ಆಸಿಡ್ ಆಗಿ ಪರಿವರ್ತನೆಗೊಳ್ಳಲು ಕಾರಣ ಲ್ಯಾಕ್ಟೋಬ್ಯಾಸಿಲಸ್ ಎಂಬ ಬ್ಯಾಕ್ಟೀರಿಯಾ.
ಹಾ ಹಾ
ನಂತರ ನಾವು ಬಳಸುವಂತಹ ಅಡಿಗೆ ಸೋಡಾ, ನಮ್ಮ ರಸಾಯನಶಾಸ್ತ್ರ ಭಾಷೆಯಲ್ಲಿ ಅದನ್ನ ಏನಂತ ಕರಿತೇವೆ ಅಂದ್ರೆ ಸೋಡಿಯಂ ಬೈಕಾರ್ಬೊನೇಟ್ ಅಂತ ಕರಿತೇವೆ.
ಹ್ಮ್ ಹ್ಮ್
ಅದು ಆಮ್ಲ ಪ್ರತ್ಯಾಮ್ಲ ಪ್ರಕ್ರಿಯೆಯಿಂದ ನಮಗೆ ನೀರು ಮತ್ತು ಇಂಗಾಲದ ಡೈಆಕ್ಸೈಡ್ ಹೊರಸೂಸುತ್ತೆ.
ಹಾ ಹಾ
ಆದ್ರಿಂದ ಏನಾಗುತ್ತೆ, ಹಿಟ್ಟು ಹುದುಗು ಬರುತ್ತೆ. ಈ ಪ್ರಕ್ರಿಯೆ ಆಗ್ಲಿಕ್ಕೋಸ್ಕರನೇ ನಾವು ಕೆಲವು ಗಂಟೆಗಳ ಕಾಲ ಅದನ್ನ ಬಿಟ್ಟು ನಂತರ ಬಳಸ್ತೀವಿ.
ಹ್ಮ್.
ಅದೇ ರೀತಿ ನಾವು ಹಾಲ್ಗೆ ಹೆಪ್ಪಾಕ್ತೀವಿ, ಹಾಲಿದ್ದಿದ್ದು ಮೊಸರಾಗಿ ಪರಿವರ್ತನೆಗೊಳ್ಳುತ್ತೆ. ಹೇಗಾಗತ್ತೆ? ಇದಕ್ಕೂ ಕೂಡ ಲ್ಯಾಕ್ಟೋಬ್ಯಾಸಿಲಸ್ ಅನ್ನೋ ಬ್ಯಾಕ್ಟೀರಿಯಾನೇ ಕಾರಣ. ಇಲ್ಲಿ ಏನಾಗುತ್ತೆ ಅಂದ್ರೆ ಹಾಲಿನಲ್ಲಿ ಲ್ಯಾಕ್ಟೋಸ್ ಎಂಬ ಒಂದು ಸಕ್ಕರೆ ಅಂಶ ಇದೆ. ಲ್ಯಾಕ್ಟೋಸ್ ಅಂಶವು ಲ್ಯಾಕ್ಟಿಕ್ ಆಸಿಡ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಲ್ಯಾಕ್ಟಿಕ್ ಆಸಿಡ್ ಮೊಸರಿನಲ್ಲಿ ಇರುತ್ತೆ. ಇದಕ್ಕೂ ಸಹ ಲ್ಯಾಕ್ಟೋಬ್ಯಾಸಿಲಸ್ ಅನ್ನುವ ಬ್ಯಾಕ್ಟೀರಿಯಾ ಕಾರಣ ಆಗಿರುತ್ತೆ. ಮತ್ತೆ ಬೇಕರಿನಲ್ಲೆಲ್ಲ ನಾವು ನೋಡಿರ್ಬೋದು ಕೇಕ್ ಹೇಗೆ ಹುಬ್ಬುತ್ತೆ. ಕೇಕ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಅಲ್ಲಿ ಬೇಕಿಂಗ್ ಪೌಡರ್ ಅಂತ ಬಳಸ್ತಾರೆ. ಅದು ಕೂಡ ಟಾರ್ಟರಿಕ್ ಆಸಿಡ್ ಅಂತ ನಾವು ನಮ್ಮ ರಸಾಯನಶಾಸ್ತ್ರ ಭಾಷೆಯಲ್ಲಿ ಕರಿತೇವೆ. ಆಸಿಡ್ ಬೇಸ್ ರಿಯಾಕ್ಷನ್ ಆಗುತ್ತೆ. ಆಮ್ಲ ಟಾರ್ಟರಿಕ್ ಆಸಿಡ್, ಪ್ರತ್ಯಾಮ್ಲ ಬೇಕಿಂಗ್ ಸೋಡಾ, ಸೋಡಿಯಂ ಬೈಕಾರ್ಬೊನೇಟ್ ಎರಡರ ಪ್ರಕ್ರಿಯೆಯಿಂದ ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಬರುತ್ತೆ. ಹಾಗಾಗಿ ಕೇಕ್ ಏನಾಗುತ್ತೆ, ಹುಬ್ಬುತ್ತೆ. ಇದೇ ಪ್ರಕ್ರಿಯೆ ನಮ್ಮ ಮಾತ್ರೆಗಳಲ್ಲೂ ಆಗ್ಬೋದು. ನಮ್ಗೆ ಗ್ಯಾಸ್ಟ್ರೈಟಿಸ್ ಇದೆ, ಅಸಿಡಿಟಿ ಇದೆ ಅಂತ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ನ ತಗೊಳ್ತೀವಿ. ನಾವು ಅದನ್ನ ಹೇಗೆ ತಗೊಳ್ತೀವಿ? ವೈದ್ಯರು ಹೇಳ್ತಾರೆ ಊಟಕ್ಕಿಂತ ಮುಂಚೆ ತಗೊಳ್ಳಿ ಅಂತ. ಏನಕ್ಕೆ ಊಟಕ್ಕಿಂತ ಮುಂಚೆನೆ ತಗೋಬೇಕು? ನಾವು ಖಾಲಿ ಹೊಟ್ಟೆನಲ್ಲಿ ಇದ್ದಾಗ ಅಥವಾ ಸರಿಯಾದ ಸಮಯಕ್ಕೆ ಊಟ ಸೇವಿಸಲಾಗದೆ ಇದ್ದಾಗ ಏನಾಗುತ್ತೆ, ಹೊಟ್ಟೆನಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸ್ ಅಸಿಡಿಟಿ ಹೆಚ್ಚಾಗತ್ತೆ. ನಾವು ತಗೊಳ್ಳುವಂತ ಮಾತ್ರೆಗಳನ್ನ ನಮ್ಮ ಸೈಂಟಿಫಿಕ್ ಲ್ಯಾಂಗ್ವೇಜ್ ಅಲ್ಲಿ ಆಂಟಾಸಿಡ್ಸ್ ಅಂತ ಕರಿತೇವೆ. ಆಮ್ಲೀಯತೆಗೆ ಅಗೇನೆಸ್ಟ್ ಆಗಿ ಹೋಗೋದ್ರಿಂದ ಅದನ್ನ ಆಂಟಾಸಿಡ್ ಅಂತ ಕರಿತೀವಿ. ಅದನ್ನ ಪ್ರತ್ಯಾಮ್ಲ ಆಗಿ ಅದು ಕೆಲಸ ನಿರ್ವಹಿಸುತ್ತೆ. ಆಮ್ಲ ಪ್ರತ್ಯಾಮ್ಲದಿಂದ ನೀರು ಮತ್ತು ಉಪ್ಪಿನ ಅಂಶ ಹೊರಗಡೆ ಬರುತ್ತೆ. ನಂತರ ನಾವು ಆಹಾರ ಸೇವಿಸಿದಾಗ ಅದು ಜೀರ್ಣ ಆಗತ್ತೆ. ಇದು ಸಾಮಾನ್ಯವಾಗಿ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನೋಡುವಂತಹ ರಾಸಾಯನಿಕ ಪ್ರಕ್ರಿಯೆಗಳು. ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ನೀರು. ಈಗ ಎಲ್ಲರೂ ನೀರಿನ ಬಗ್ಗೆ ತಿಳ್ಕೋಬೇಕು. ಯಾಕಂದ್ರೆ ವಾಟರ್ ಸಾಫ್ಟ್ನರ್ಸ್ ಅಂತ ಬಂದಿದೆ, ಪ್ಯೂರಿಫೈಯರ್ಸ್ ಬಂದಿದೆ, ನೀರು ಶುದ್ಧೀಕರಣ ಅಂತ ಬಂದಿದೆ. ನಾವು ಗಮನಿಸಿರ್ಬೋದು, ನಾವೆಲ್ಲರೂ ಹೊರಗಡೆ ಪ್ರವಾಸಕ್ಕೆ ಹೋದಾಗ ಅಲ್ಲಿ ಜರಿ ನೀರು ಎಷ್ಟು ತಿಳಿಯಾಗಿರುತ್ತೆ, ಮತ್ ನಾವ್ ಅಲ್ಲೇನಾದ್ರೂ ಸೋಪ್ ಬಳಸಿದ್ರೆ ಚಂದ ನೊರೆ ಕೊಡುತ್ತೆ. ಅದನ್ನೇ ನಮ್ಮ ಬೋರ್ವೆಲ್ ನೀರ್ಗೆ ಅಥವಾ ನಮ್ಮ ಮನೆ ಕೊಳಯಲ್ಲಿ ಬರುವಂತ ನಲ್ಲಿ ನೀರಲ್ಲಿ ಬಳಸಿದ್ರೆ ಅಷ್ಟು ನೊರೆ ಕೊಡೋದಿಲ್ಲ. ಏನಿದರ ವ್ಯತ್ಯಾಸ? ಇದನ್ನ ಹಾರ್ಡ್ ವಾಟರ್ ಅಂತ ಕರೀತಾರೆ, ಗಡುಸು ನೀರು ಅಂತ ಕರೀತಾರೆ. ನಾವಲ್ಲಿ ತಿಳಿ ನೀರು ಅಥವಾ ಸಿಹಿ ನೀರು ಏನ್ ಕರಿತೀವಿ ಅದನ್ನ ಸಾಫ್ಟ್ ವಾಟರ್ ಅಂತ ಕರಿತೇವೆ. ಏನ್ ಅಂಶ ಇದ್ರೆ ಅದನ್ನ ಹಾರ್ಡ್ ವಾಟರ್ ಅಂತ ಕರಿತೀವಿ ಅಂದ್ರೆ ಒಂದಷ್ಟು ಖನಿಜಗಳು ಮತ್ತು ಘನ ರಾಸಾಯನಿಕ ವಸ್ತುಗಳು, ಅದನ್ನ ಟೋಟಲ್ ಡಿಸಾಲ್ವ್ಡ್ ಸಾಲಿಡ್ಸ್ ಅಂತ ಕರಿತೀವಿ ನಮ್ಮ ಸೈಂಟಿಫಿಕ್ ಲ್ಯಾಂಗ್ವೇಜ್ ಅಲ್ಲಿ. ಅದು ಎಷ್ಟರ ಮಟ್ಟಿಗೆ ಇದ್ರೆ ಅದನ್ನ ಪೋರ್ಟಬಲ್ ವಾಟರ್ ಅಂತ ಅಂದ್ರೆ according to WHO, World Health Organization ಹೇಳಿದೆ, ನಮ್ಮ ನೀರಿನಲ್ಲಿ 300 mgಕ್ಕಿಂತ ಕಡಿಮೆ ಘನ ವಸ್ತುಗಳು 1 ಲೀಟರ್ ನೀರಿನಲ್ಲಿ ಇದ್ರೆ ಮಾತ್ರ ಅದು ಕುಡಿಯೋಕೆ ಯೋಗ್ಯ ಅಂತ ನಮ್ಮ WHO ಹೇಳಿದೆ.
ಓಹೋ, ಹಾಗಾದ್ರೆ ಇವತ್ತು ಬಹಳ ಮನೆಗಳಲ್ಲಿ ಬಳಕೆ ಮಾಡುವ ಪ್ಯೂರಿಫೈಯರ್ ಅಥವಾ RO ಫಿಲ್ಟರ್ಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತದವಂತ ಹೇಳ್ಬಲ್ರ?
ಹೇಳ್ಬೋದು ಸರ್. ಅದರಲ್ಲೂ ಡಿಫ್ರೆಂಟ್ ವೆರೈಟೀಸ್. ಇತ್ತೀಚೆಗೆ ಬರೀ RO purifier ಇದೆ, ಈಗ UV RO, UV ವಿಕಿರಣ RO ಅಂತ ಈ ನಡುವೆ ಮಾರ್ಕೆಟಿಗೆ ಬಂದಿದೆ. ಎರಡಕ್ಕೂ ಏನ್ ವ್ಯತ್ಯಾಸ ಅಂದ್ರೆ ಈ RO ಅನ್ನೋದು 200 mgಕ್ಕಿಂತ ಹೆಚ್ಚು TDS ಇದ್ರೆ ಅದನ್ನ ತೆಗೆಯತ್ತೆ.
UVRO ಏನ್ ಮಾಡುತ್ತೆ ಅಂದ್ರೆ 200 mgಕ್ಕಿಂತ ಕಡಿಮೆ ಘನವಸ್ತುಗಳನ್ನ ಕೂಡ ರಿಮೂವ್ ಮಾಡುತ್ತೆ. ಇದಕ್ಕೆ ಒಂದು ಸ್ಕೇಲ್ ಏನಿದೆ, ಮಾಪಕ ಏನಿದೆ, according to WHO below 300 mg per litre ನೀರಿನಲ್ಲಿ ಇದ್ರೆ ಅದು ಕುಡಿಯೋಕೆ ಯೋಗ್ಯ ಆಗಿರುತ್ತೆ.
ಬಹಳಷ್ಟು ಮನೆಗಳಲ್ಲಿ ಈಗ ಫಿಲ್ಟರ್ಗಳನ್ನ ಇಟ್ಕೊಂಡು ಉಪಯೋಗಿಸ್ಕೊಳ್ತಿದ್ದಾರೆ. ಅದು ಒಂದು ರೀತಿಯಲ್ಲಿ ಒಳ್ಳೇದೇ.
ಆದ್ರೆ ನಮ್ಮ ಅಡಿಗೆಗೆಲ್ಲ ಡೈರೆಕ್ಟ್ ನಲ್ಲಿ ನೀರನ್ನೇ ಬಳಸೋದು ತೊಂದರೆ ಆಗಲ್ಲ, ಕುದಿಯತ್ತೆ. ಹಾಗಾಗಿ ಕುಡಿಯೋದಿಕ್ಕೆ ಡೈರೆಕ್ಟ್ ಕೊಳವೆ ನೀರನ್ನೇ ಬಳಸ್ತೀವಿ ಅಂತ ಅಂದ್ರೆ ಕುದಿಸಿ ಆರಿಸಿ ಸೋಸಿ ಕುಡಿಯೋದು ಉತ್ತಮ ಅಂತ ತಿಳಿಸ್ತೇನೆ. ಇನ್ನೊಂದು ಮುಖ್ಯವಾಗಿರುವಂತ ಪಾತ್ರೆಗಳು ಬಳಸ್ತಾ ಇರೋದು. ಈ ನಡುವೆ ತುಂಬಾ ಮನೇಲಿ, ಎಲ್ಲರ ಮನೇಲೂ non stick cookware. Non stick cookware ಎಷ್ಟು ಅಪಾಯಕಾರಿ ಅಂತಂದ್ರೆ ಅದು ಆಹಾರದ ಜೊತೆ ಸೇರಿ ನಮ್ಮ ಸೈಂಟಿಫಿಕ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕಂದ್ರೆ ಪಾಲಿಫ್ಲೂರೋ ಆಲ್ಕಹಾಲ್ ಸಬ್ಸ್ಟೆನ್ಸ್ ಅನ್ನೋದೊಂದು ಹಾನಿಕಾರಕ ರಾಸಾಯನಿಕ. ಅಡುಗೆ ಒಂದು 2 ಸರಿ 3 ಸಾರಿ 4ನೇ ಸರಿ ಮಾಡ್ತಾ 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 ಅದು ಹೊರಗಡೆ ಬರುತ್ತೆ ಈ ಹಾನಿಕಾರಕ ರಾಸಾಯನಿಕ. ಅದರಿಂದ ಏನೇನೆಲ್ಲ ಆರೋಗ್ಯ ಸಮಸ್ಯೆಗಳಾಗ್ಬೋದು ಅಂದ್ರೆ ಥೈರಾಯ್ಡ್ ಪ್ರಾಬ್ಲಮ್ ಬರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ಬೋದು, ರೋಗ ನಿರೋಧಕ ಶಕ್ತಿ ಕುಂದಬಹುದು, ಸುದೀರ್ಘ ಬಳಕೆಯಿಂದ ಅದು ಕ್ಯಾನ್ಸರ್ಗೂ ಕೂಡ ಕಾರಣ ಆಗಬಹುದು.
ಓಹೋ, ಸುಲಭ ಅಂತ ಅನ್ಕೊಂಡು ಏನೆಲ್ಲ ಮಾರ್ಗಗಳನ್ನ ಹುಡುಕೊಂಡಷ್ಟು ಸಮಸ್ಯೆ.
ಹೌದು ಸರ್. ಅಲ್ಯೂಮಿನಿಯಂ ಪಾತ್ರೆ ಇದನ್ನ ಹಿಂದೆಯಿಂದನೂ ಬಳಸ್ತಿದ್ದಾರೆ, ಬಳಕೆ ಮಾಡ್ತಿದ್ದಾರೆ.
ಈಗಲೂ
ಅದ್ರಲ್ಲಿ ಒಂದಷ್ಟು ಬಳಸಲೂಬಹುದು, ಬಳಸೋದು ಬೇಡ ಅನ್ನೋದೊಂದು ಎರಡೂ ಇದೆ. ಬೇಯಿಸೋದಿಕ್ಕೆ ಸಪೋಸ್ ಈಗ ರಾಗಿ ಮುದ್ದೆ ಮಾಡ್ಲಿಕ್ಕಾಗಿರ್ಬೋದು, ತರಕಾರಿ ಬೇಯಿಸೋದಾಗಿರ್ಬೋದು, ಬೇಯಿಸ್ಲಿಕ್ಕೆ ಉಪಯುಕ್ತ. ಆದರೆ ಈ ಒಗ್ಗರಣೆ ಅಂತೆಲ್ಲ ಮಾಡ್ತಾರೆ, ಕೆಲವೊಂದು ಅಲ್ಯೂಮಿನಿಯಂ ಬಾಂಡ್ಲಿಗಳನ್ನೇ ಬಳಸ್ತಾರೆ ಮಹಿಳೆಯರು. ಅದರಲ್ಲಿ ಆಮ್ಲೀಯತೆ ಇರುವಂತಹ ಆಹಾರ ಪದಾರ್ಥಗಳನ್ನ ಹಾಕಬಾರ್ದು. ನಾವು ಯೂಸ್ ಮಾಡೋದು ಒಗ್ಗರಣೆಗೆಲ್ಲ ಬರೀ ಅಸಿಡಿಟಿ ಫುಡ್ ಐಟಮ್ಸ್. ಹಸಿಮೆಣಸಿನಕಾಯಿ ಅದ್ರಲ್ಲಿ ಅಸಿಟಿಕ್ ಆಸಿಡ್ ಇದೆ, ಟೊಮ್ಯಾಟೋದಲ್ಲೂ ಕೂಡ ಆಸಿಡ್ ಇದೆ, ನಿಂಬೆಹಣ್ಣು ಯೂಸ್ ಮಾಡ್ತೀವಿ ಅದರಲ್ಲೂ ಸಿಟ್ರಿಕ್ ಆಸಿಡ್ ಇದೆ. ಆಸಿಡ್ ಅಲ್ಯೂಮಿನಿಯಂ ಅಂಶದ ಜೊತೆ ಮಿಕ್ಸ್ ಆಗಿ ಹೊಂದ್ಕೊಂಡು ಅದರಿಂದ ನಮ್ಗೆ ಆಹಾರದ ಮೇಲೆ ಹಾನಿಕಾರಕ ಆಗ್ಬೋದು.
ಇನ್ನು ಸ್ಟೀಲ್ ಪಾತ್ರೆಗಳು ಅಥವಾ ಕಂಚಿನ ತಾಮ್ರದ ತಟ್ಟೆಗಳು ಪಾತ್ರೆಗಳನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಕೆಲವೊಬ್ರು ಬೆಳ್ಳಿದು ಬಂಗಾರದನ್ನು ಬಳಕೆ ಮಾಡೋರು ಇದ್ದಾರೆ.
ಅದು ಉಪಯುಕ್ತವೇ. ಎಲ್ಲದಕ್ಕಿಂತ ಬೆಸ್ಟ್ ಅಂತ ಅಂದ್ರೆ ಸ್ಟೈನ್ಲೆಸ್ ಸ್ಟೀಲ್. ಅದರಲ್ಲಿ ಹೆಚ್ಚಿನ ಅಂಶ ಕಬ್ಬಿಣನೇ ಇರುತ್ತೆ, ಅದರಿಂದ ಅದು ಗಟ್ಟಿಯಾಗಿರುತ್ತೆ, ಬಳಸೋದಕ್ಕೂ ಯೋಗ್ಯ, ಮತ್ತು ನಮ್ಮ ಆಹಾರ ಪದಾರ್ಥದ ಜೊತೆ ಅದು ಯಾವುದೇ ರೀತಿ ಪ್ರತಿಕ್ರಿಯೆ ಮಾಡೋದಿಲ್ಲ. ಈ ನಡುವೆ ಇನ್ನೊಂದು ನೋಡ್ತಾ ಇದೀವಿ, ಮೈಕ್ರೋವೇವ್.
ಹೌದು,
ಪ್ರತಿಯೊಬ್ಬರ ಮನೇಲೂ ಈಗ ಅದು ಇದ್ದೇ ಇರುತ್ತೆ. ಆಗ ಅದಕ್ಕೆ ಯಾವ ಪಾತ್ರೆ ಬಳಸಬೇಕು? ಮೈಕ್ರೋ ಓವೆನ್ ಯೂಸ್ ಮಾಡಲು ಏನು ಅಡ್ಡಿ ಇಲ್ಲ ಸರ್. ಆ ಕಿರಣಗಳಿಂದ ಮಾನವನ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರಲ್ಲ. ಆದ್ರೆ ಅದ್ರ ಒಳಗಡೆ ಯೂಸ್ ಮಾಡುವಂತ ಪಾತ್ರೆಯಿಂದ ತೊಂದರೆ ಇದೆ. ಮೈಕ್ರೋವೇವ್ ಸೇಫ್ಟಿ ಯುಟೆನ್ಸಿಲ್ ಅಂತ ಲೇಬಲ್ ಮಾಡಿರ್ತಾರೆ, ಅದು ನೋಡ್ಕೊಂಡು ಕೊಂಡ್ಕೊಂಡು ಯೂಸ್ ಮಾಡಿದ್ರೆ ಉತ್ತಮ ಅಂತ ತಿಳಿಸ್ತೇನೆ.
ಇವತ್ತು ಎಣ್ಣೆ ಇಲ್ದಲನೆ ಅಡಿಗೆ ಮಾಡೋರು ಬಹಳ ಅಪರೂಪ ಅಲ್ವಾ? ಆದ್ರೆ ಬಳಸಿದ್ದನ್ನೇ ಮತ್ತೆ ಬಳಸೋದು, ಮತ್ತೊಮ್ಮೆ ಮಗದೊಮ್ಮೆ ಉಪಯೋಗಿಸಿಕೊಳ್ಳುವ ಕ್ರಮ ಇದೆಯಲ್ಲ, ಅದು ಅಪಾಯಕಾರಿ ಅಂತ ಅನ್ಕೊಂಡು ಹೇಳೋದಿದೆ. ಇಲ್ಲ ಏನೂ ಆಗಲ್ಲ, ಬಹಳ ವರ್ಷಗಳಿಂದ ಉಪಯೋಗಿಸ್ಕೊಳ್ತಿದೀವಿ ಅಂತ ಅನ್ನೋ ಮಾತನ್ನು ಕೇಳ್ತಿದೀವಿ. ಏನಂತೀರಿ?
ಈಗೇನೂ ಆಗಿರಲ್ಲ ಸದ್ಯಕ್ಕೆ. ಸುದೀರ್ಘ ಬಳಕೆಯಿಂದ ಒಂದೇ ಸರಿ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಮರುಬಳಕೆ ಮಾಡೋದು ಆಯಿಲ್ನ, ಎಣ್ಣೆನ, ಅದು ಉತ್ತಮ ಅಲ್ಲ. ಆಮೇಲೆ ಅಡಲ್ಟ್ರೆಂಟ್ ಆಯಿಲ್, ಅದನ್ನು ಕೂಡ ಅದು ಇನ್ನ ಡೇಂಜರಸ್ ಆಗಿರತ್ತೆ. ಅದಕ್ಕೆ ಏನೇನೆಲ್ಲ ಕಲಬೆರಕೆ ಮಾಡಬಹುದು, ಪಾಮ್ ಆಯಿಲ್ ಅಥವಾ cotton seed oil, mineral oil, liquid paraffin, it is very dangerous ರಾಸಾಯನಿಕ ಅದು. ಸುದೀರ್ಘ ಬಳಕೆಯಿಂದ can lead to cancer also. Poly aromatic hydrocarbon ಅಂತ ಒಂದು ಅಂಶನ ಅದು ಹೊರಸೂಸುತ್ತೆ. ಕಲಬೆರಕೆ ಎಣ್ಣೆನ ಫಸ್ಟ್ ತಿಳ್ಕೊಳ್ಳೋದು ಒಳ್ಳೇದು ಸರ್. ಹೇಗೆ ತಿಳ್ಕೊಬಹುದು ಅಂದ್ರೆ ಬ್ಲಾಟಿಂಗ್ ಪೇಪರ್ ಅಂತ ನಾವು ಕರಿತೀವಿ. ಆ ಬ್ಲಾಟಿಂಗ್ ಪೇಪರ್ ಅಲ್ಲಿ ಶುದ್ಧ ಎಣ್ಣೆನ ಹಾಕಿದ್ರೆ ಅದು ನೀಟಾಗಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅಂದ್ರೆ ಯಾವುದೇ ಒಂದು ರೆಸಿಡ್ಯೂನ ಉಳಿಸ್ಕೊಳ್ಳಲ್ಲ ಅದು. ನೆಕ್ಸ್ಟ್ ಅದೇ ರೀತಿ ಕಲಬೆರಕೆ ಎಣ್ಣೆನ ಹಾಕಿ ನೋಡಿದಾಗ ಅದು ಅಷ್ಟು ಬೇಗ ಫ್ಲೋ ಆಗಲ್ಲ. ಸೊ ಈ ರೀತಿ ನಾವು ಶುದ್ಧ ಎಣ್ಣೆನ ಅಥವಾ ಕಲಬೆರಕೆ ಎಣ್ಣೆನ ಅಂತ ಮೊದಲು ಬಳಸೋಕ್ಕಿಂತ ಮುಂಚೆ ತಿಳ್ಕೋಬೇಕು ಸರ್.
ಈ ಎಣ್ಣೆಯ ಮರುಬಳಕೆ ಕುರಿತಂತೆ
ಎಣ್ಣೆಯ ಮರುಬಳಕೆ ಕುರಿತಂತೆ ಏನೇನೆಲ್ಲ ಆರೋಗ್ಯ ಸಮಸ್ಯೆಗಳು ಬರುತ್ತೆ ಅಂದ್ರೆ ಒಬೆಸಿಟಿ, ತೂಕ ಹೆಚ್ಚಾಗುತ್ತೆ, ಕೊಲೆಸ್ಟ್ರಾಲ್ ಬರುತ್ತೆ, ಹಾರ್ಟ್ ಡಿಸೀಸಸ್ಗೆ ಕಾರಣ ಆಗ್ಬೋದು, ಸಂತಾನೋತ್ಪತ್ತಿ ಅಂಗಗಳ ಮೇಲೂ ಕೂಡ ಅದು ಪರಿಣಾಮ ಬೀರ್ಬೋದು.
ಯಾಕೆ ಮರುಬಳಕೆ ಮಾಡಬಾರದು ಅಂತ ಹೇಳ್ತೀರಿ? ಈಗ ಏನು ಬೆಳಗ್ಗೆ ಉಪಯೋಗಿಸ್ಕೊಂಡಿರ್ತೀವಿ, ಮತ್ತೆ ಮರುದಿನ ಉಪಯೋಗಿಸ್ಕೊಳ್ಬೋದಲ್ಲ, ಈಗ ಕರೆದದ್ದು ಅಥವಾ
ಅದು ಮಾನೋಮರ್ ಫಾರ್ಮ್ ಅಲ್ಲಿ ಇರುತ್ತೆ ಎಣ್ಣೆ. ಅಣುಗಳು ಮಾನೋಮರ್ ಅಂತ ಏನ್ ಹೇಳ್ತೀವಿ, ಒಗ್ಗೂಡಿ ಪಾಲಿಮರ್ ಆಗಿ ಪರಿವರ್ತನೆ ಆಗುತ್ತೆ. ಪಾಲಿಮರ್ ಆಗಿ ಪರಿವರ್ತನೆ ಆದಾಗ ಅದು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ.
ಇದನ್ನು ತಿಳ್ಕೋಬೇಕು ನಿಜ. ಸೌಂದರ್ಯವರ್ಧಕಗಳನ್ನ ಅನೇಕರು ಉಪಯೋಗಿಸ್ಕೊಳ್ತಿದಾರೆ ಇವತ್ತಲ್ವಾ?
ಹೌದು ಸರ್.
ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮಹಿಳೆಯರು ಹೊರಗಡೆ ಹೋಗೋರು ಅಷ್ಟೇ ಬಳಸ್ತಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಹೆಚ್ಚಿಗೆ ನೋಡ್ತಾ ಇದೀವಿ. ಇನ್ನು ಚಿಕ್ಕ ವಯಸ್ಸಿನಲ್ಲೇ 18 ವರ್ಷದ ಮಕ್ಕಳೆಲ್ಲ ಬಳಸ್ತಾರೆ. ಏನೇನೆಲ್ಲ ಆಗ್ಬೋದು ಅಂತಂದ್ರೆ ಅದರಲ್ಲಿ ನೈಟ್ರೋಸೋ ಅಮೈನ್ಸ್ ಮತ್ತೆ hydroquinone, parabens, formaldehyde, aldehydes etcetera ಈ ರೀತಿ ತುಂಬಾ ರಾಸಾಯನಿಕಗಳಿರ್ತವೆ. ಏನೇನೆಲ್ಲ ಹಜಾರ್ಡ್ಸ್ ಆಗುತ್ತೆ, ಇದನ್ನ ಬಳಸೋದು ಯೋಗ್ಯ ಅಲ್ಲ ಅಂತ ನಾನು ಹೇಳ್ತೀನಿ ಸರ್. ನೈಸರ್ಗಿಕವಾಗಿ ಕೊಟ್ಟಿರುವಂತ ಸೌಂದರ್ಯನೇ ಸಾಕು, ಇನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಏನೇನೆಲ್ಲ ಆಗುತ್ತೆ, ಅಲರ್ಜಿಕ್ ರಿಯಾಕ್ಷನ್ಸ್ ಆಗ್ಬೋದು, ಮತ್ತೆ reproductive issues, it connected to reproductive issues ಅಂತ ಹೇಳ್ತೀವಿ. ಅಂದ್ರೆ ಸಂತಾನೋತ್ಪತ್ತಿ ಅಂಗಗಳ ಮೇಲೆ ಪರಿಣಾಮ ಬೀರುತ್ತೆ. ಆರ್ಗನ್ ಸಿಸ್ಟಮ್ ಟಾಕ್ಸಿಸಿಟಿ, ಬಹು ಅಂಗ ವೈಫಲ್ಯ ಅಂತ ಕೇಳಿದೀವಿ, ಅದು ಕೂಡ ಆಗ್ಬೋದು. ಎಂಡೋಕ್ರೈನ್ ಡಿಸ್ಟರ್ಬ್ಸ್ ಅಂದ್ರೆ ಮಹಿಳೆಯರಲ್ಲಿ ತುಂಬಾ ಜನಕ್ಕೆ 30 ದಾಟ್ತಿದ್ದಂಗೆ ಮಕ್ಕಳಾಗಲ್ಲ, ಇದೆಲ್ಲಾನು ಕೂಡ ಅದಕ್ಕೆ ರಿಲೇಟ್ ಆಗಿರುತ್ತೆ ಸರ್. ಆದಷ್ಟು ಕಾಸ್ಮೆಟಿಕ್ಸ್ ನ ಬಳಸದೇ ಇರೋದು ಒಳ್ಳೇದು.
ನಮ್ಮ ಸೇವನಾ ಪದಾರ್ಥಗಳಲ್ಲಿ ರಾಸಾಯನಿಕಗಳಿದಾವೆ ಮತ್ತು ಕೃತಕವಾಗಿ ತಯಾರಿಸಿ ನಮ್ಮ ಚೆಲುವನ್ನ, ನಮ್ಮ ಅಂದವನ್ನ ಹೆಚ್ಚಿಗೆ ಮಾಡಿಕೊಳ್ಳುವ ವಿಷಯದಲ್ಲೂ ನಾವು ತಪ್ಪು ಮಾಡ್ತೀವ ಅಂತ ಅನ್ನೋ ತರ ತಮ್ಮ ಮಾತುಗಳು ಈ ಸಂದರ್ಭದಲ್ಲಿ ತಿಳಿಸಿದ್ವು.
ಇನ್ನೊಂದು ಮುಖ್ಯವಾದದ್ದು ಆಹಾರದ ಕೃತಕ ಬಣ್ಣಗಳು.
ನಾವ್ ಈ ನಡುವೆ ವಾರ್ತೆಗಳಲ್ಲಿ, ಮೀಡಿಯಾದಲ್ಲೆಲ್ಲ ನೋಡಿದ್ವಿ, ಗೋಬಿ ಮುಂತಾದ ತಿಂಡಿಗಳಿಗೆ ಕೃತಕ ಬಣ್ಣಗಳನ್ನ ಬಳಸ್ತಾರೆ. ಎಷ್ಟೊಂದು ಅಲೋಡ್ ಕಲರ್ಸ್, ಸರ್ಕಾರದಿಂದ ಮಾನ್ಯತೆ ಇಲ್ಲದೆ ಇರುವಂತಹ ಬಣ್ಣಗಳನ್ನ ಬಳಸಿದ್ದಾರೆ. ರೋಡಮಿನ್ ಬಿ ಅಂತ ಒಂದು ಡೈ, ಅದು ತುಂಬಾ ಹಾನಿಕಾರಕ ಕೃತಕ ಬಣ್ಣ, ಅದು ಕೂಡ ಕ್ಯಾನ್ಸರಸ್, ಕಾರ್ಸಿನೋಜೆನಿಕ್ ಆಗಿರೋದ್ರಿಂದ ಬಳಸೋದು ಉತ್ತಮ ಅಲ್ಲ. ಆಮೇಲೆ ಅದು ಕೂಡ ಸರ್ಕಾರದಿಂದ ಮಾನ್ಯತೆ ಪಡೆದಿಲ್ಲ. ಒಂದಷ್ಟು ಅಲೋಡ್ ಸಿಂಥೆಟಿಕ್ ಕಲರ್ಸ್ ಯಾವ್ದ್ಯಾವ್ದು ಅಂದ್ರೆ sunset yellow FCF, tartrazine, brilliant blue FCF, ಇದೆಲ್ಲ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ಬಣ್ಣಗಳು. ಇನ್ನೊಂದು ಬಹುಮುಖ್ಯವಾಗಿ ಕಾರ್ಮೋಸೈನ್ ಅನ್ನುವಂಥದ್ದು, ಈ ಬಣ್ಣನ ತಂಪು ಪಾನೀಯಗಳಲ್ಲಿ ಬಳಸ್ತಾರೆ. ತಂಪು ಪಾನೀಯಗಳು ಕುಡಿಯೋದು ಬಿಟ್ಟು ಈ ಬೇಸಿಗೆ ಕಾಲದಲ್ಲಿ ಎಳ್ನೀರು ಅಥವಾ ನೀರು, ಮಜ್ಜಿಗೆಗೆ ಮೊರೆ ಹೋಗೋದು ಒಳ್ಳೇದು ಅನ್ಸುತ್ತೆ. ಆದಷ್ಟು ನ್ಯಾಚುರಲ್ ಫುಡ್ ಕಲರ್ಸ್ ಏನಿದೆ, ನಮ್ಮ ಅರಿಶಿನ ಇರ್ಬೋದು, ಕೇಸರಿ ಇರ್ಬೋದು, ಇಂಥವನ್ನ ಬಳಸ್ಲಿ ಅಂತ ತಿಳಿಸ್ತೀನಿ ಸರ್.
ನೋಡಿ, ನಿತ್ಯ ಜೀವನದಲ್ಲಿ ನಾವು ಎಷ್ಟು ಎಚ್ಚರವಾಗಿದ್ದಷ್ಟು ತಪ್ಪೇನಿಲ್ಲ. ತಾವು ಇಲ್ಲಿಯವರೆಗೆ ಮಾಹಿತಿಯನ್ನು ನೀಡಿದರೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಧನ್ಯವಾದಗಳು ಸರ್.
ಕೇಳಿದರೆ ಇದುವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ರಸಾಯನಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಕೆಪಿ ಸಂಸ್ಕೃತಿ ಅವರು. ಡಾಕ್ಟರ್ ಕೆಪಿ ಸಂಸ್ಕೃತಿ ಅವರ ಸಂಖ್ಯೆ ಹೀಗಿದೆ: 96 63 55 89 97, 96 63 55 89 97.
ಇದುವರೆಗೆ ಎಂಸಿಇ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.